ನಮಸ್ತೆ ಸ್ನೇಹಿತರೆ, ಅಭಿಷೇಕ್ ಟಿಂಬರ್ ದಾವಣಗೆರೆಯ ಮತ್ತೊಂದು ಉಪಯುಕ್ತಕರವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಕೇಶಿಯಾ ಮರದ ಬಗ್ಗೆ ನಾನು ಇವತ್ತೊಂದು ನಿಮಗೆ ಒಳ್ಳೆಯ ಒಂದು ಮಾಹಿತಿ ಕೊಡಬೇಕು ಅಂತ ಈ ಒಂದು ಅಕೇಶಿಯಾ ಮರದ ಹತ್ರ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಾಕಷ್ಟು ಜನ ಕೇಳ್ತಾರೆ ಅಕೇಶಿಯಾ ಅಂತ ಹೇಳ್ಬಿಟ್ಟು ಒರಿಜಿನಲ್ ಯಾವುದು ಅಂತ. ಅಕೇಶಿಯಾದಲ್ಲಿ ಹೈಬ್ರಿಡ್ ಅಕೇಶಿಯಾ, ಮ್ಯಾನ್ಸಿಯಂ ಅಕೇಶಿಯಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಹಲವಾರು ವಿಧಾನಗಳ ಬೇರೆ ಬೇರೆ ಮರಗಳಿದೆ. ಆದರೆ ಇದು ಒರಿಜಿನಲ್ ನೋಡಿ ಸ್ನೇಹಿತರೆ. ಒರಿಜಿನಲ್ ಅಕೇಶಿಯಾ ಯಾವಾಗ ನೋಡಿ ಈ ರೀತಿ ಕಪ್ಪು ಚಿಪ್ಪೆ ಇರುತ್ತೆ ಮರದಲ್ಲಿ, ಈ ರೀತಿ ನೋಡಿ ಕಪ್ಪು ಸಿಪ್ಪೆ ಇರುತ್ತೆ. ಆಮೇಲೆ ತುಂಬ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ. ಇದು ಕಟ್ ಮಾಡದೆ ಇರಲು ವೈಟ್ ಕಂಟೆಂಟ್ ಬಹಳ ಕಡಿಮೆ ಇರುತ್ತೆ. ಈ ಮರ ಕಟ್ ಮಾಡಿ ಬೀಳಿಸಿದ್ರೆ, ಕಟ್ ಮಾಡಿ ತುಂಡು ಬಿದ್ದಾಗ ಏನಾಗುತ್ತೆ, ಬುಡದಲ್ಲಿ ಬಿಳಿ ಅಂಶ ಕಡಿಮೆ ಇರುತ್ತೆ. ಆಮೇಲೆ ನೋಡಿ ಸ್ನೇಹಿತರೆ, ಇದರ ಎಲೆ ಈ ರೀತಿ ಇರುತ್ತೆ, ಚೂಪಾಗಿರುತ್ತೆ ನೋಡಿ, ಈ ರೀತಿ ಚೂಪಾಗಿರುತ್ತೆ. ಆಮೇಲೆ ಹೈಬ್ರಿಡ್ ಅಕೇಶಿಯಾದಲ್ಲಿ ನಿಮಗೆ ಈ ರೀತಿ ಒಂದು ಮರ ಇರಲ್ಲ, ಅದು ಕೆಂಪನೆಯ ಸಿಪ್ಪೆ ಇರುತ್ತೆ ಮತ್ತು ತೆಳು ಸಿಪ್ಪೆ ಇರುತ್ತೆ ಸ್ನೇಹಿತರೆ. ಇದು ನೋಡಿ ಸಿಪ್ಪೆ ದಪ್ಪ ಇರುತ್ತೆ ಇದರಲ್ಲಿ, ಹೆಚ್ಚು ಕನಿಷ್ಠ ಪಕ್ಷ ಏನಿಲ್ಲ ಅಂತಂದ್ರೂ ಒಂದು ಇಂಚು ಒಂದು ಕಾಲು ಇಂಚಷ್ಟು ದಪ್ಪ ಇರುತ್ತೆ ಸ್ನೇಹಿತರೆ ಸಿಪ್ಪೆ. ಇದು ದಪ್ಪ ಮರ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಕನಿಷ್ಠ ಪಕ್ಷ ನೋಡಿ ತಪ್ಕೊಳ್ತಾರೆ ಈಗ ಆ ಮರಕ್ಕೆ, ತಪ್ಕೊಂಡ್ರು ಕೂಡ ಎಷ್ಟು ಅರ್ಧ ಭಾಗನೂ ಕೂಡ ಅವರಿಗೆ ಸಿಕ್ಕಿಲ್ಲ. ಒಂದು ದೊಪ್ ದಪ್ಪವಾಗಿರ್ತಕ್ಕಂಥ ಒಂದು ಮರ ಇಟ್ಕೊಂಡು ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಅವ್ರು ತಬ್ಬಿರೋಂಥ ಕೈ ಇಲ್ಲಿದೆ. ಹಾಗಾಗಿ ದಪ್ಪ ಮರದಲ್ಲಿ ನಿಮಗೆ ಒಂದು ತೋರ್ಸೋಕ್ಕೆ ಒಂದು ಚೆನ್ನಾಗಿ ಕಾಣುತ್ತೆ ಅಂತ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿ ಇದ್ರ ಬ್ರಾಂಚಸ್ ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ ಅಕೇಶಿಯಾ ಮರದು. ಎಲೆ ಅಷ್ಟೇ ಶಾರ್ಪ್ ಇರುತ್ತೆ, ಎಲೆ ಚೂಪಾಗಿರುತ್ತೆ ನೋಡಿ, ಈ ರೀತಿ ಕಾಣಿಸ್ತಿದೆಯಲ್ಲ. ಇದೇ ರೀತಿ ಬೇರೆ ಬೇರೆ ಮರಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದಲ್ಲಿ ಕೂಡಲೇ ಸಂಪರ್ಕಿಸಿ ಅಭಿಷೇಕ್ ಟಿಂಬರ್ ದಾವಣಗೆರೆ. ಹಾಗೆ ಈ ಮರ ಏನೇನು ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತಂತಂದರೆ, ಇದು ಒರಿಜಿನಲ್ ಅಕೇಶಿಯಾ ನೀವು ಬಳಸಿದ್ದೆ ಆದಲ್ಲಿ ಮನೆಯ ಮೇನ್ ಡೋರು, ಪೂಜಾ ಡೋರು, ಬಾಗಿಲು, ಕಿಟಕಿ, ಚೌಕಟ್ಟು, ಶಟರ್ಸ್ಗಳು ಮತ್ತು ಫರ್ನಿಚರ್ಗಂತೂ ಅತ್ಯುತ್ತಮವಾಗಿ ಬರ್ತಕ್ಕಂಥ ಮರ. ಹೆಚ್ಚು ಕಡಿಮೆ ಯಾವ್ದಾದ್ರು ಒಂದು ಟೀ ಕುಡ್ಡಿಗೆ ಹೋಲಿಕೆ ಆಗುವಂಥ ಮರ ಯಾವ್ದಾದ್ರು ಇದೆಯಾ ಅಂತ ಯಾರಾದರೂ ಕೇಳಿದ್ರೆ, ಹೌದು ಸ್ನೇಹಿತರೆ, ಈ ಮರ, ಈ ಒಂದು ಒರಿಜಿನಲ್ ಅಕೇಶಿಯಾ ಮರ ಇದೆಯಲ್ಲ, ಸಾಗುವಾನಿ ಮರಕ್ಕೆ ಒಂದು ಮ್ಯಾಚಿಂಗ್ ಆಗ್ತಕ್ಕಂಥ ಮರ ಅಂತಂದರೆ ತಪ್ಪಾಗಲಾರ್ದು ಸ್ನೇಹಿತರೆ. ಹಾಗಾಗಿ ಈ ಮರದ ಬಗ್ಗೆ ಒಂದು ಕಿರು ಮಾಹಿತಿ ಕೊಡೋಕ್ಕೆ ನಾನು ಇವತ್ತಿನ ದಿನ ಬಹಳ ದೂರ ಬಂದಿದ್ದೀನಿ ಮತ್ತು ಒರಿಜಿನಲ್ ಅಕೇಶಿಯಾ ಮರನ ತೋರಿಸ್ತಾ ಇದ್ದೀನಿ. ಇದು ಅರಣ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಪ್ಲಾಂಟೇಶನು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಪ್ರದೇಶದಲ್ಲಿ ಬಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸುತ್ತಲೂ ಕೂಡ ಇದೆ ನಿಮಗೆ, ಒಂದಲ್ಲ ಎರಡಲ್ಲ ಸಾಕಷ್ಟು ಮರಗಳಿದೆ. ಈ ಪ್ಲಾಂಟೇಶನೇ ಸಂಪೂರ್ಣವಾಗಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಪ್ಲಾಂಟೇಶನ್ ಸ್ನೇಹಿತರೆ. ಸಂಪೂರ್ಣವಾಗಿ ಇವೆಲ್ಲ ಅಕೇಶಿಯಾ ಮರ ಸ್ನೇಹಿತರೆ. ನೋಡಿ ಒರಿಜಿನಲ್ ಅಕೇಶಿಯಾ ಮರ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಳೆ ಪ್ಲಾಂಟೇಶನ್ ಇರ್ಬೋದು ಸ್ನೇಹಿತರೆ ಇದು. ನೋಡಿ ಇವೆಲ್ಲ ಕಂಪ್ಲೀಟು ಅಕೇಶಿಯಾ, ಒರಿಜಿನಲ್ ಅಕೇಶಿಯಾ ನೋಡ್ಕೊಳ್ಳಿ.
ಒಂದಲ್ಲ ಎರಡಲ್ಲ ಸಾಕಷ್ಟು ಮರ ತೋರಿಸ್ತಾ ಇದ್ದೀನಿ ನೋಡಿ. ಸಣ್ಣ ಮರದಿಂದ ಹಿಡಿದು ದೊಡ್ಡ ಮರ ಸಮೇತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಕಂಪ್ಲೀಟ್ ಇವೆಲ್ಲ ಅಕೇಶಿಯಾ ಪ್ಲಾಂಟೇಶನ್, ಒರಿಜಿನಲ್ ಅಕೇಶಿಯಾ ಮರ ನೋಡಿ ಈ ರೀತಿ ಇರುತ್ತೆ. ಮುಂದೊಂದು ದಿನ ಹೈಬ್ರಿಡ್ ಅಕೇಶಿಯಾ ಮತ್ತು ಮ್ಯಾಂಜಿಮ್ ಅಕೇಶಿಯಾ ಹೇಗೆ ಅಂತ ತೋರಿಸ್ತೀನಿ. ಆಮೇಲೆ ಯಾಕೆ ಹೈಬ್ರಿಡ್ ಅಕೇಶಿಯಾ ಮತ್ತು ಮ್ಯಾಂಜಿಮ್ ಅಕೇಶಿಯಾ ಕ್ವಾಲಿಟಿ ಡಲ್ ಅಂತಂದರೆ, ಆ ಮರದಲ್ಲಿ ಸಾಕಷ್ಟು ಬೆಂಡು ಜಾಸ್ತಿ ಆಗ್ತಕ್ಕಂಥದ್ದು ಮತ್ತು ಮರ ಟ್ವಿಸ್ಟ್ ಆಗ್ತಕ್ಕಂಥದ್ದು, ಅಷ್ಟು ಸ್ಟ್ರೆಂತ್ ಇರಲ್ಲ. ಸ್ವಲ್ಪ ಸಣ್ಣ ವಯಸ್ಸಿಗೆ ಮರ ಕಡತಲ ಆಗೋದ್ರಿಂದ ಅದು ಫರ್ನಿಚರ್ಗೆ ಯಥೇಚ್ಛವಾಗಿ ಬಳಸ್ತಾರೆ. ಒಂದು ಕಡಿಮೆ ಬಡ್ಜೆಟಿಂದು ಲೋ ಬಡ್ಜೆಟ್ ಫರ್ನಿಚರ್ಗೆ ಇದು ಬಳಸೋದ್ರಿಂದ ಆ ಮರ ಅಷ್ಟು ಪರ್ಫಾರ್ಮೆನ್ಸ್ ಚೆನ್ನಾಗಿರಲ್ಲ ಸ್ನೇಹಿತರೆ. ಹಾಗಾಗಿ ಒರಿಜಿನಲ್ ಅಕೇಶಿಯಾ ಮರ ನೋಡಿ ಈ ರೀತಿ ಇರುತ್ತೆ. ಈ ಒಂದು ವಿಡಿಯೋ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು, ಈ ಮಾಹಿತಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.